ಪ್ರೀತಿಯ ಓದುಗ ಮಿತ್ರರಿಗೆ ಈ ನಿಮ್ಮ ಶಿಲ್ಪ ಶಿವಪಾರು ಕಡೆಯಿಂದ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ 13ನೇ ಸಂಚಿಕೆ. ಅದೊಂದು ಸುಂದರ ಸಂಸಾರ. ಊರಿನ ಬೇಕು ಬೇಡ ನೋಡುವ, ಸಲಹೆ ನೀಡಿ ತಿದ್ದಿ ತೀಡುವ ಸೋಮಪ್ಪ ಊರಿನ ಮುಖ್ಯಸ್ಥರಲ್ಲಿ ಒಬ್ಬರು. ಗಂಡನ ಹೆಜ್ಜೆಗೆ ಹೆಜ್ಜೆ ಸೇರಿಸಿ ಕೋಪ ತಾಪಗಳ ಒಗ್ಗಿಕೊಂಡು ಮಹಾಲಕ್ಷ್ಮಿಯಂತೆ ಮನೆ ನಡೆಸುವ ಭಾಗೀರಥಿ ಸೋಮಪ್ಪನ ಅರ್ಧಾಂಗಿ. ವ್ಯವಸಾಯವೇ ಅವರ ಮೂಲ. ಈ ದಂಪತಿಗಳಿಗೆ ಮೂರು ಗಂಡು ಮಕ್ಕಳು. ವಿಶ್ವ ಹಿರಿಯ ಮಗ, ಅದೇ ಊರಿನಲ್ಲಿ ಪ್ರೈಮರಿ ಸ್ಕೂಲ್ನಲ್ಲಿ ಶಿಕ್ಷಕ. ಎರಡನೆಯವ ರುದ್ರ, ಓದಿನಿಂದ ಸ್ವಲ್ಪ ದೂರ. ಪಿಯುಸಿ ಓದಿದ್ದೇ ಬಲು ಪ್ರಯಾಸ ಅವನಿಗೆ. ಆದರೆ ವ್ಯವಸಾಯ ಅವನ ನೆಚ್ಚಿನ ಕೆಲಸ. ಮೂರಾಳಿನ ಕೆಲಸ ಒಬ್ಬನೇ ಮಾಡುವಷ್ಟು ಗಟ್ಟಿಯಾಳು. ಚಿಕ್ಕ ವಯಸ್ಸಿಗೆ ನೇಗಿಲು ಹಿಡಿದು ಭೂತಾಯಿ ಕೈ ಹಿಡಿದಿದ್ದ. ಅದರ ನಡುವೆ ಅಣ್ಣನ ಬಲವಂತಕ್ಕೆ ಕರೆಸ್ಪಾಂಡೆನ್ಸ್ನಲ್ಲಿ ಓದು ಮುಂದುವರೆಸಿದ್ದ. ಪ್ರಸಾದ್ ಇನ್ನೂ ಓದುತ್ತಿದ್ದ. ವಿಶ್ವನ ಮದುವೆ ಪ್ರಸ್ತಾಪಕ್ಕೆ ಬಂದಿತ್ತು. ವಿಶ್ವ ಕೂಡ ತಂದೆ ತಾಯಿಗೆ ಬಿಟ್ಟಿದ್ದ ವಧು ಆಯ್ಕೆಯ. ಅದರಂತೆ ಸೋಮಪ್ಪನ ಪರಿಚಯದವರು ಪರಿಚಯಿಸಿದ್ದು ಪಕ್ಕದೂರಿನ ಬಸಪ್ಪರನ್ನ. ಬಸಪ್ಪ ಪಂಕಜಮ್ಮನ ಹಿರಿಯ ಮಗಳು ಅಮೃತ ಓದು ಮುಗಿಯುವ ಹಂತದಲ್ಲಿತ್ತು. ಅವಳಿಗೂ ಮದುವೆಗೆ ವರನ ಅನ್ವೇಷಣೆಯಲ್ಲಿದ್ದರು. ಸೋಮಪ್ಪ ಬಸಪ್ಪನ ಮನೆಗೆ ಹೋಗಿ ಒಮ್ಮೆ ಅಮೃತಾಳನ್ನ ನೋಡಿ ಬಂದಿದ್ದರು. ಸಂಜೆ ವಿಶ್ವ ಸ್ಕೂಲಿಂದ ನೇರ ತಮ್ಮನ ಬಳಿ ಅಂದರೆ ಹೊಲದ ಕಡೆ ಹೋಗುವುದು ರೂಢಿ. ಹಾಗೆ ಹೋಗಿ ಅವನ ಜೊತೆ ಮನೆಗೆ ಬರುವುದು. ಹಾಗೆ ಒಟ್ಟಿಗೆ ಮನೆಗೆ ಬಂದರೆ ಸೋಮಪ್ಪ ಅಮೃತಾ ಬಗ್ಗೆ ಹೇಳಿದ್ದರು. ವಿಶ್ವ ನಿಮ್ಮಿಷ್ಟ ಎಂದಿದ್ದ. ನಾಳೆ ಭಾನುವಾರ ಹುಡುಗಿ ಮನೆಗೆ ಹೋಗಿ ಬರುವ ಎಂದಿದ್ದರು. ಎಲ್ಲರೂ ಸರಿ ಎಂದರೆ ನಮ್ಮ ಹುಡುಗನದ್ದು ಮತ್ತೊಂದು ರಾಗ, ನಾನ್ ಬರಲ್ಲ ಎಂದು. ಸೋಮಪ್ಪ ಓ ಕಲೆಕ್ಟ್ರಪ್ಪ ಬಹು ಕೆಲಸ ಇರ್ತದೆ, ಬರಕ್ಕೆಲ್ಲ ಆಗಕಿಲ್ಲ, ಹೋಗ್ಲಾ ನೀ ಬರ್ದೇರಿಲ್ಲ, ನಿಂಗ ಹೆಣ್ಣು ನೋಡ್ದಾಗ ಬರುವಂತ ಹೋಗು ಹೊಲ ಉಳ್ಮೆ ಮಾಡು. ಎಂದು ಎದ್ದು ಹೋದರು. ಭಾಗೀರಥಿ ಏನ್ಲಾ ರುದ್ರ ನೀನು, ನಿನ್ನ ಅಣ್ಣನ ಹೆಂಡ್ತಿ ನೋಡೋಕ್ಕೂ ಬರಲ್ಲ ಅಂತೀಯಲ್ಲ ಎಂದರೆ, ಏ ಹೋಗವ್ವ ಅಲ್ಲೆಲ್ಲ ಹೆಣ್ಣೈಕ್ಳು ಇರ್ತಾವೆ ನಾ ಬರಲ್ಲ ಎಂದರೆ ಪ್ರಸಾದ್ ವಿಶ್ವ ಇಬ್ಬರೂ ನಕ್ಕಿದ್ದರು. ವಿಶ್ವ ನೀ ಹೀರೋ ಆಗಿದೀಯ ರುದ್ರ, ಅದಕ್ಕೆ ನೋಡ್ತಾರೆ. ಹೀರೋಯಿನ್ ಸಿಕ್ಕಾಗ ನೀನು ಹಾಗೆ ನೋಡ್ತೀಯ ಬಿಡು. ಅವ್ವ ನಿಂಗೊಂದು ವಿಷಯ ಹೇಳ್ಬೇಕು. ಅವತ್ತು ನಾನು ರುದ್ರ ಪಕ್ಕದೂರಿಗೆ ಹೋಗಿದ್ವಲ್ಲ, ಅಲ್ಲಿ ನನ್ನ ಫ್ರೆಂಡ್ ಮತ್ತು ಅವನ ತಂಗಿ ಸಿಕ್ಕಿದ್ರು. 10 ನಿಮಿಷ ಮಾತಾಡಿದ್ವಿ. ರುದ್ರನ ಹೆಂಗೆ ನೋಡ್ತಿದ್ಲು ಗೊತ್ತಾ ಹುಡುಗಿ. ಅದ್ರ ನಾಳೆಗೆ ನನಗೆ ಕಾಲ್ ಮಾಡಿ ನಿಮ್ಮ ತಮ್ಮನ ಫೋನ್ ನಂಬರ್ ಕೊಡಿ ಅಂತ ಕೇಳೋದ. ನಾನು ಕೊಡೋಣ ಅಂದ್ಕೊಂಡೆ ಎಂದು ರುದ್ರನ ನೋಡಲು ಅವನಾಗಲೇ ದುರುದುರು ನೋಡುತ್ತಿದ್ದ.
ಅವ್ವಾ ನಿನ್ನ ಕುಲಪುತ್ರ ನನ್ನ ಕಣ್ಣಲ್ಲೇ ಸುಟ್ಬಿಡ್ತಾನೆ ನೋಡು. ಆದ್ರೂ ಅದೇನು ಅಂದನವ್ವ ನಿನ್ನ ಮಗ. ಹೀರೋನೇ ಬಿಡು. ನಂಗೂ ಪ್ರಸಾದಂಗೂ ಇಲ್ಲದ ಅಂದ ಇವನೊಬ್ಬನಿಗೇ ಕೊಟ್ಬಿಟ್ಟೆ ನೋಡು. ಇದುವರೆಗೂ ಅದೆಷ್ಟು ಹುಡುಗಿಯರು ಇವನಿಗೆ ಪ್ರಪೋಸ್ ಮಾಡಿದ್ದಾರೆ ಗೊತ್ತಾ? ಲೆಕ್ಕ ಹಾಕಿದ್ರೆ ಒಂದಿಪ್ಪತ್ತು ಹುಡುಗಿಯರು ಅಂದ್ಕೊ. ಆದ್ರೆ ಎಲ್ರಿಗೂ ಬಾರಿಸಿಯೇ ಕಳಿಸಿರೋದು ಪುಣ್ಯಾತ್ಮ. ಹುಡುಗಿ ಅಂತಾನೂ ನೋಡೋದಿಲ್ಲ ನಿನ್ನ ಮಗ. ಶುದ್ಧ ಒರಟು, ಕೋಪಿಷ್ಟ. ರುದ್ರ ಅಲ್ಲ ಪ್ರಳಯ ರುದ್ರ. ನೋಡಿಯೇ ಹೆದರ್ತವೆ. ಆದ್ರೂ ಇವನಿಗೇ ಬೀಳ್ತವೆ. ಇವನು ಮಾತ್ರ ತಪಸ್ಸಿಗೆ ಕುಳಿತ ಉಗ್ರ ತಪಸ್ವಿ ಹಾಗೆ ಉಳಿದಿದ್ದಾನೆ ನೋಡು. ಹೀಗೇ ಆದ್ರೆ ನಿನಗೆ ಇಬ್ಬರೇ ಸೊಸೆ. ಮೂರನೇ ಸೊಸೆ ಬರೋದು ಇಲ್ಲ ನೋಡು ಎನ್ನಲು ವಿಶ್ವಣ್ಣಾ ಎಂದು ಜೋರು ಮಾಡಿ ತನ್ನ ಕೋಣೆಗೆ ನಡೆದ. ರುದ್ರಪ್ಪ ನಾಳೆ ನೀನು ಬರಲಿಲ್ಲ ಅಂದ್ರೆ ನಾನು ಹೋಗೋದಿಲ್ಲ ಹೆಣ್ಣು ನೋಡೋಕ್ಕೆ, ನೆನಪಿಟ್ಕೋ ತಮ್ಮಯ್ಯ ಎಂದು ಕೂಗಿ ಹೇಳಿದ್ದ ವಿಶ್ವ. ಬೆಳಗ್ಗೆ ಎಲ್ಲರೂ ತಯಾರಾಗಿ ನಿಂತಿದ್ದರು. ಹಾಂ ನಡೀರಿ ಹೋಗುವ ಎಂದು ಸೋಮಪ್ಪ ಬಾಗಿಲತ್ತ ತಿರುಗಲು ರುದ್ರ ಕೂಡ ಹೊಸ ಬಟ್ಟೆ ಧರಿಸಿ ನಿಂತಿದ್ದಾನೆ. ಒಮ್ಮೆ ವಿಶ್ವನ್ನ ನೋಡಿದರು. ರುದ್ರ ವಿಶ್ವನಿಗೆ ಬಿಟ್ಟರೆ ಇನ್ನಾರಿಗೂ ಬಗ್ಗುವ ಆಸಾಮಿಯಲ್ಲ ಎಂದು ಗೊತ್ತಿತ್ತು. ಕಾರ್ ಏರಲು ಉಳಿದವರು ಕುಳಿತರು. ಪಕ್ಕದೂರಿನ ಬಸಪ್ಪನ ಮನೆ ಮುಂದೆ ಕಾರ್ ನಿಂತಿತ್ತು. ಬಾಗಿಲಲ್ಲೇ ದಂಪತಿಗಳು ಬರಮಾಡಿಕೊಂಡರು. ಸಾಲಾಗಿ ಕುಳಿತ ಮೇಲೆ ಸೀರೆ ಉಟ್ಟು ಹೂ ಮುಡಿದ ಸಿಂಗಾರ ಮಾಡಿಕೊಂಡ ಅಮೃತ ಎಲ್ಲರಿಗೂ ಟೀ ನೀಡಿದಳು ನಗುತ್ತಲೇ. ಮೊದಲ ನೋಟದಲ್ಲೇ ವಿಶ್ವನಿಗೂ ಅಮೃತ ಒಪ್ಪಿಗೆ ಆಗಿದ್ದಳು. ಅಮೃತ ಪಕ್ಕದಲ್ಲಿ ನಿಂತ ಅವಳ ತಂಗಿ ಆವಂತಿ ಕಂಗಳು ಮಾತ್ರ ರುದ್ರನ ಬಿಟ್ಟು ಸರಿಯುತ್ತಿಲ್ಲ. ರುದ್ರನ ಗಮನಕ್ಕೂ ಅದು ಬರಲು ಕಸಿವಿಸಿ ಜೊತೆ ಕೋಪ ಬಂದುಬಿಟ್ಟಿತ್ತು. ಎದ್ದು ಹೊರಗೆ ನಡೆದು ಬಿಟ್ಟ. ಆವಂತಿ ತನ್ನ ತಮ್ಮನ ರೆಪ್ಪೆ ಬಡಿಯದೆ ನೋಡುತ್ತಿರುವುದು ವಿಶ್ವನಿಗೂ ತಿಳಿಯಲು ಒಳಗೊಳಗೇ ನಗುತ್ತಿದ್ದ. ಎಲ್ಲರೂ ಅಲ್ಲಿಯೇ ವಿಶ್ವ ಅಮೃತ ಮದುವೆಗೆ ಒಪ್ಪಿಗೆ ಇಟ್ಟರು. ಅಲ್ಲಿಂದ ಹೊರಡುವಾಗ ವಿಶ್ವ ಅಮೃತಾಳ ಮೊಗವನ್ನೇ ಕಣ್ಣು ತುಂಬಿಕೊಂಡು ಹೋದರೆ ಆವಂತಿ ರುದ್ರನ ಮೊಗವನ್ನೇ ನೆನೆದು ಮೊಗ ರಂಗೇರಿಸಿಕೊಂಡಿದ್ದಳು. ರುದ್ರ ಮತ್ತೆ ಒಳಗೆ ಹೋಗದೆ ಅಲ್ಲಿಂದಲೇ ಮನೆಯವರ ಸೇರಿಕೊಂಡು ಹೊರಟುಬಿಟ್ಟ. ಮತ್ತೆ ಹಿರಿಯರದ್ದೇ ಮಾತುಕತೆ. ಮದುವೆಯ ಕಾರ್ಯ ಆರಂಭವಾಗಿತ್ತು. 20 ದಿನಕ್ಕೆ ಮದುವೆ. ಹುಡುಗಿ ಮನೆಯವರು ಸಹ ಸೋಮಪ್ಪನ ಮನೆಗೆ ಬಂದು ಹೋಗಿದ್ದರು. ಅಲ್ಲಿಯೂ ಆವಂತಿ ಕಂಗಳು ರುದ್ರನ ಮೇಲೆಯೇ. ಅವ ಮನೆಯಲ್ಲಿರದೆ ಹೊರಗಿನ ಕೆಲಸಕ್ಕೆ ನಿಂತರೆ ಹೊರಗಡೆ ಬಂದು ರುದ್ರನ ಎದುರೇ ನಿಂತು ಓಡಾಡಿ ಅವನ ಗಮನ ಸೆಳೆಯುವ ಪ್ರಯತ್ನ ಮಾಡಿದರೆ ರುದ್ರ ದೊಡ್ಡ ತಪಸ್ವಿಯೇ ಅವಳತ್ತ ನೋಡುತ್ತಿಲ್ಲ. ವಿಶ್ವ ಬೇಕೆಂದೇ ರುದ್ರನ ಕಿವಿಯಲ್ಲಿ ನೋಡೋ ರುದ್ರ, ಒಟ್ಟಿಗೆ ಎರಡು ಮದುವೆ. ಒಂದೇ ಮನೆಯಿಂದ ಎರಡು ಹೆಣ್ಣು. ಯೋಚ್ನೆ ಮಾಡು ಎಂದರೆ ವಿಶ್ವಣ್ಣಾ ಎಂದು ಕಣ್ಣಲ್ಲೇ ಗದರಿ ಹೋಗುತ್ತಿದ್ದ ರುದ್ರ.
ಮದುವೆಗೆ ಬಟ್ಟೆ ಖರೀದಿ, ಒಡವೆ ಖರೀದಿಯಲ್ಲಿ ರುದ್ರ ತಲೆ ಹಾಕಿರಲಿಲ್ಲ. ಆವಂತಿಗೆ ರುದ್ರನ ದರ್ಶನ ಕೂಡ ಸಿಗಲಿಲ್ಲ. ಶುಭ ಮುಹೂರ್ತದಲ್ಲಿ ವಿಶ್ವ ಅಮೃತ ಕಲ್ಯಾಣ ಕೂಡ ಜರುಗಿತ್ತು. ಅಮೃತ ವಿಶ್ವನ ಹೆಂಡತಿಯಾಗಿ ಸೋಮಪ್ಪನ ಮನೆಯ ಹಿರಿಯ ಸೊಸೆಯಾಗಿ ಹೊಸಿಲು ದಾಟಿ ಬಂದಿದ್ದಳು. ವಿಶ್ವ ಅಮೃತ ಸಂಸಾರ ಕೂಡ ಶುರುವಾಗಿತ್ತು. ಮುಂದೆ ಓದುವ ಆಸೆ ಹೇಳಿಕೊಂಡಾಗ ವಿಶ್ವ ಮತ್ತು ಸೋಮಪ್ಪನ ಅನುಮತಿ ಪಡೆದು ಮತ್ತೆ ಕಾಲೇಜ್ ಸೇರಿ ಓದಲು ಶುರು ಮಾಡಿದ್ದಳು. ಹೀಗೆ ಕಳೆದಿತ್ತು ಒಂದೆರಡು ತಿಂಗಳು. ರಜೆ ಎಂದು ಆವಂತಿ ಅಕ್ಕನ ಮನೆಗೆ ಬಂದಿದ್ದಳು. ಅಲ್ಲಿಂದ ಹೆಚ್ಚಾಯ್ತು ರುದ್ರನಿಗೆ ಆವಂತಿ ಕಾಟ. ಅಕ್ಕನ ಜೊತೆ ಬಂದು ಉಳಿದವಳು ರುದ್ರನಿಗೆ ಟೀ ಕೊಡುವ ನೆಪದಲ್ಲಿ, ಊಟಕ್ಕೆ ಕೂಗುವ ನೆಪದಲ್ಲಿ ರುದ್ರನ ಕೋಣೆಗೆ ಬರುವುದು. ಬಾವಾ ಎಂದು ರಾಗದಲ್ಲಿ ಕರೆಯುವುದು. ಅವ ಮನೆಗೆ ಬಂದರೆ ಅವನ ಹಿಂದೆ ಮುಂದೆ ಸುತ್ತುವುದು ನಡೆಯುತ್ತಿತ್ತು. ಅವಳ ಈ ವರ್ತನೆ ರುದ್ರ ಸಹಿಸಿಕೊಂಡದ್ದೇ ಹೆಚ್ಚು. ಅಣ್ಣನ ಹೆಂಡತಿಯ ತಂಗಿ, ಕೋಪ ತೋರಿದರೆ ಎಲ್ಲಿ ಅತ್ತಿಗೆಗೆ ನೋವಾಗುವುದು, ಜೊತೆಗೆ ಅಣ್ಣನೂ ನೊಂದುಕೊಳ್ಳುವ ಎಂದು ಹಲ್ಲು ಕಚ್ಚಿ ಕೋಪ ತಡೆದಿದ್ದವ ಅಂದು ಸ್ನಾನ ಮುಗಿಸಿ ಹೊರ ಬರುವವನ ಎದುರಾಗಿ ಅಪ್ಪಿ ಕೆನ್ನೆಗೆ ಮುತ್ತಿಟ್ಟು I love you Rudra ಬಾವಾ ಎಂದು ಬಿಟ್ಟಳು ಆವಂತಿ. ಅಲ್ಲಿವರೆಗೂ ತಡೆದಿದ್ದವ ಈಗ ಸಾಧ್ಯವಾಗದೆ ತೆಗೆದು ಒಂದು ಕೊಟ್ಟಿದ್ದ ಕೆನ್ನೆಗೆ. ಆ ಏಟಿನ ತೀವ್ರತೆ ಎಷ್ಟಿತ್ತು ಎಂದರೆ ತುಟಿಯಂಚಲ್ಲಿ ರಕ್ತ ಬಂದರೆ ಕೆಳಗೆ ಕುಸಿದು ಬಿದ್ದಿದ್ದಳು ಆವಂತಿ. ಮತ್ತೆ ಸ್ನಾನಕ್ಕೆ ತೆರಳಿ ಮತ್ತೊಮ್ಮೆ ಸ್ನಾನ ಮಾಡಿ ಬಂದವ ಅವಳೆಡೆ ನೋಡದೆ ಹೊಲಕ್ಕೆ ಹೊರಟಿದ್ದ. ಆದರೆ ಆವಂತಿ ಹಠದ ಸ್ವಭಾವದ ಹುಡುಗಿ. ಅದಾಗಲೇ ರುದ್ರನ ಬಗ್ಗೆ ತಿಳಿದವಳು ವಿಶ್ವನ ಜೊತೆ ಮಾತಾಡಿದರೆ ರುದ್ರ ಒಪ್ಪೇ ಒಪ್ಪುವ ಎಂದು ಯೋಚಿಸಿ ರಜೆ ಮುಗಿಸಿ ಹೋಗುವಾಗ ವಿಶ್ವನ ಜೊತೆ ತಾನು ರುದ್ರನ ಪ್ರೀತಿಸುವುದಾಗಿ ಹೇಳಿಕೊಂಡಿದ್ದಳು. ವಿಶ್ವ ಕೂಡ ಒಮ್ಮೆ ರುದ್ರನ ಕೇಳುವೆ ಎಂದೇಳಿ ನಿಧಾನವಾಗಿ ರುದ್ರನ ಜೊತೆ ಮಾತಿಗೂ ಕುಳಿತಾಯಿತು. ಆದರೂ ರುದ್ರ ಮಾತ್ರ ಜಗ್ಗುತ್ತಿಲ್ಲ. 23 ವಯಸ್ಸಿನ ರುದ್ರನಿಗೆ ಈಗಲೇ ಮದುವೆಯಾಗುವ ಯಾವ ಆಲೋಚನೆ ಕೂಡ ಇರಲಿಲ್ಲ. ಜೊತೆಗೆ ಅವನ ಆಸೆ, ಕನಸಿನ ಹುಡುಗಿ ರೂಪ ಕಲ್ಪನೆ ಬೇರೆಯೇ ಇತ್ತು. ಆ ರೀತಿಯ ಹುಡುಗಿ ಅವನ ಕಣ್ಣಿಗೆ ಬಿದ್ದಿರಲಿಲ್ಲ. ಆವಂತಿ ಕೂಡ ಹಠ ತೋರುವುದು, ಮೇಲೆ ಬೀಳುವುದು, ಬೇಡವೆಂದರೂ ರಚ್ಚೆ ಹಿಡಿಯುವುದು ಇವೆಲ್ಲ ಅವನಿಗೆ ಸ್ವಲ್ಪವೂ ಆಗಿ ಬರುತ್ತಿಲ್ಲ. ಅದೇ ಕಾರಣಕ್ಕೆ ಆವಂತಿಯನ್ನ ಮದುವೆ ಆಗೋದಿಲ್ಲ ಎನ್ನುವುದು ಅವನ ಮಾತು. ವಿಶ್ವ ಹೇಳಿ ಹೇಳಿ ಸಾಕಾಗಿ ಆವಂತಿಗೆ ರುದ್ರ ಅವಳನ್ನು ಒಪ್ಪುತ್ತಿಲ್ಲ ಎಂದು ಹೇಳಿದರೆ ಅದರ ನಾಳೆಗೆ ವಿಷ ಕುಡಿದು ಆಸ್ಪತ್ರೆ ಸೇರಿದಳು ಆವಂತಿ. ಅಲ್ಲಿವರೆಗೂ ವಿಶ್ವ, ರುದ್ರ, ಆವಂತಿ ಮಧ್ಯೆ ಇದ್ದ ವಿಷಯ ಈಗ ಎರಡು ಕುಟುಂಬದ ಕಿವಿಗೂ ತಲುಪಿತ್ತು.
ಆದರೂ ಜಗ್ಗುತ್ತಿಲ್ಲ ರುದ್ರ. ಹಠದಲ್ಲಿ ಆವಂತಿ ನೂರರಷ್ಟು ಹೆಚ್ಚು ರುದ್ರ. ಸಾವಿನ ಕದ ತಟ್ಟಿದವಳ ವಿಷಯ ಕಿವಿ ತಲುಪಿದರೂ ಕರಗದ ರುದ್ರನವನು. ಆಸ್ಪತ್ರೆಯಿಂದ ಆವಂತಿಯನ್ನ ತಮ್ಮ ಮನೆಗೇ ಕರೆದುಕೊಂಡು ಬಂದರು ಸೋಮಪ್ಪ. ಮನೆಯೊಳಗೆ ರುದ್ರ ಬರುತ್ತಲೇ ಸೋಮಪ್ಪ ಅವನ ಕೆನ್ನೆಗೆ ಬಾರಿಸಲು ಕುದ್ದು ಹೋದ ರುದ್ರ ಅಪ್ಪಯ್ಯಾ ಎಂದು ಕಿರುಚಲು ಮನೆಯೊಳಗಿದ್ದ ಎರಡು ಕುಟುಂಬದವರ ಎದೆ ನಡುಗಿತ್ತು. ಸೋಮಪ್ಪನೇ ಅವನ ಧ್ವನಿಗೆ ಒಂದು ಕ್ಷಣ ಬೆಚ್ಚಿಬಿದ್ದರು. ವಿಶ್ವ ಅವನ ಕೈ ಹಿಡಿದು ಸಮಾಧಾನ ಮಾಡಿದ್ದ. ಅಪ್ಪನ ವಿರುದ್ಧ ಮಾತಾಡಿದರೆ ನನ್ನಾಣೆ ಎಂದು ಆಣೆಯಿಟ್ಟು ಕೂರಿಸಿಬಿಟ್ಟ. ಬುಸುಗುಡುತ್ತಾ ಕಣ್ಣಲ್ಲೇ ಬೆಂಕಿ ಕಾರುತ್ತಾ ಕುಳಿತವನ ನೋಟ ಇದ್ದದ್ದು ಆವಂತಿ ಮೇಲೆಯೇ. ಅವನ ನೋಟಕ್ಕೆ ಹೆದರಿ ತಲೆ ತಗ್ಗಿಸಿ ಕುಳಿತಳು ಅವಂತಿ. ಸೋಮಪ್ಪ ನಾಳೆನೇ ನನ್ ಮಗ ರುದ್ರಂಗೂ ನಿಮ್ಮಗಳು ಆವಂತಿಗೂ ನಿಶ್ಚಿತಾರ್ಥ. ಇದು ನನ್ ಮಾತು ಯಾರೂ ಮೀರೋಹಂಗಿಲ್ಲ ಎಂದು ತಮ್ಮ ಕೋಣೆಗೆ ನಡೆದರು. ಮುಷ್ಟಿ ಮಾಡಿ ಕುಳಿತಲ್ಲಿಂದ ಎದ್ದು ಹೋಗಿದ್ದ ರುದ್ರ. ಆವಂತಿ ಮೊಗದಲ್ಲಿ ನಗು ಮೂಡಿತ್ತು ತಾ ಬಯಸಿದ ರುದ್ರ ಸಿಗುವನೆಂದು. ಭಾಗೀರಥಿಯವರ ಬಾಯಿಂದ ರುದ್ರ ಮತ್ತು ಆವಂತಿ ನಿಶ್ಚಿತಾರ್ಥದ ಬಗ್ಗೆ ತಿಳಿದು ಸಪ್ತ ಮೊಗ ಅರಳಿದ ಮಲ್ಲಿಗೆಯಾಗಿತ್ತು. ಮುಂದುವರೆಯುವುದು. Thank you.